Davanagere ನಗರದ ಶಾಮನೂರು ರಸ್ತೆಯ ಬಾಪೂಜಿ ಬ್ಯಾಂಕ್ ಸಮುದಾಯ ಭವನದಲ್ಲಿ 2 ದಿನಗಳ ಕಾಲ ಹಮ್ಮಿಕೊಂಡಿದ್ದ ದೇವನಗರಿ ಪ್ರೋ ಇಮೇಜ್ಗೆ ತೆರೆಬಿದ್ದಿದೆ. ಜಿಲ್ಲಾ ಫೋಟೋಗ್ರಾಫರ್ಸ್ ಮತ್ತು ವಿಡಿಯೋಗ್ರಾಫರ್ ಸಂಘ, ಫೋಟೋಗ್ರಾಫರ್ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ 2 ದಿನಗಳ ಕಾಲ ದೇವನಗರಿ ಪ್ರೋ ಇಮೇಜ್ ಹಮ್ಮಿಕೊಳ್ಳಲಾಗಿತ್ತು. ಕಳೆದ 18 ವರ್ಷಗಳಿಂದ ವಿಶ್ವ ಛಾಯಾಗ್ರಾಹಕರ ದಿನಾಚರಣೆ ಪ್ರಯುಕ್ತ ಕಾರ್ಯಕ್ರಮ ಹಮ್ಮಿಕೊಂಡು ಬರಲಾಗುತ್ತಿದೆ. ಈ ಕಾರ್ಯಕ್ರಮದ ಉದ್ದೇಶ ಹೊಸ ಹೊಸ ತಂತ್ರಜ್ಞಾನವನ್ನು ಛಾಯಾಗ್ರಾಹಕರಿಗೆ ತಿಳಿಸುವುದಾಗಿತ್ತು. ಈ ಬಾರಿ 7 ಜಿಲ್ಲೆಯ ಛಾಯಾಗ್ರಾಹಕರು ಸೇರಿಕೊಂಡು ಕಾರ್ಯಕ್ರಮ ಆಯೋಜನೆ ಮಾಡಿದ್ದು, ಸುಮಾರು 5,000 ಜನರು ಇದರಲ್ಲಿ ಪಾಲ್ಗೊಂಡಿದ್ದರು. ಈ ಬಾರಿ ಅಂತಾರಾಷ್ಟ್ರೀಯ ಕಂಪನಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡುವಂತಹ ಗುರಿಯನ್ನು ಅಧ್ಯಕ್ಷರು ಹೊಂದಿದ್ದಾರೆ.
Davanagere ಯ ಫೋಟೋಗ್ರಾಫರ್ಸ್ ಯೂತ್ ವೆಲ್ಫೇರ್ ಅಸೋಸಿಯೇಷನ್ನಿಂದ ಸುಮಾರು 18 ವರ್ಷಗಳಿಂದ ಪ್ರತಿ ವರ್ಷ ಆಗಸ್ಟ್ 19 ವಿಶ್ವ ಛಾಯಾಗ್ರಹಣ ದಿನಾಚರಣೆ ಅಂಗವಾಗಿ ಆ ದಿನ ಅಥವಾ ಅದರ ಅಕ್ಕಪಕ್ಕದ ದಿನಗಳಲ್ಲಿ ಈ ಥರದ ಒಂದು ವಿಶೇಷವಾದ ಕಾರ್ಯಕ್ರಮಗಳನ್ನು ನಾವು ಸುಮಾರು 18 ವರ್ಷದಿಂದ ಆಯೋಜಿಸುತ್ತಾ ಬಂದಿದ್ದೀವಿ. ಈ ಕಾರ್ಯಕ್ರಮ ವಿಶೇಷ ಏನಂದರೆ, ಹೊಸ ಹೊಸ ಟೆಕ್ನಾಲಜಿ ಹಾಗೂ ಹೊಸ ಹೊಸ ತಂತ್ರಜ್ಞಾನವನ್ನು ನಮ್ಮ ಛಾಯಾಗ್ರಾಹಕರಿಗೆ ಪರಿಚಯಿಸೋದು, ಅವ್ರನ್ನ ಅಪ್ಡೇಟ್ ಮಾಡೋದಾಗಿದೆ. ಈ ಕಾರ್ಯಕ್ರಮ ನಾವು ಈ ಪ್ರತಿ ವರ್ಷ ನಮ್ಮ ಒಂದು ಜಿಲ್ಲಾ ಮಟ್ಟದಲ್ಲಿ ಮಾಡ್ತಿರ್ತಕ್ಕಂಥ ಕಾರ್ಯಕ್ರಮ ಇದು. ಈ ಬಾರಿ ನಾವು 7 ಜಿಲ್ಲೆಯವರು, ಶಿವಮೊಗ್ಗ, ಚಿತ್ರದುರ್ಗ, ಹಾವೇರಿ, ಗದಗ, ಕೊಪ್ಪಳ ಮತ್ತು ವಿಜಯನಗರದವರ ಒಟ್ಟಿಗೆ, ಅಲ್ಲಿಯ ಜಿಲ್ಲಾ ಸಂಘಗಳ ಒಟ್ಟಿಗೆ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಸುಮಾರು 5,000 ಜನ ಭಾಗವಹಿಸ್ತಾ ಇದ್ದಾರೆ.
Davanagere ಯಲ್ಲಿ ಒಂದು ದೊಡ್ಡ ಮೇಳನೇ ಅಂತಲೇ ಹೇಳ್ಬೋದು, ಡಿಜಿಟಲಿನ ಮೇಳ. ಯಾಕಂದರೆ ಸೆಂಟ್ರ್ ಪ್ಲೇಸ್ davanagere ಇರೋದ್ರಿಂದ ಆ್ಯಕ್ಚುಲಿ ಇಲ್ಲೇ ಮಾಡಬೇಕು ಎಲ್ಲ ಪ್ರೋಗ್ರಾಮ್ಗಳು. ಸುತ್ತಮುತ್ತ ಊರಿನವ್ರಿಗೆ ಬರೋಕ್ಕೆ ಭಾಳ ಅನುಕೂಲ ಆಗುತ್ತೆ. ಬಟ್ ಯಾವಾಗ್ಲೂ bengaluru ಲ್ಲೇ ನಡೀತಾ ಇರುತ್ತೆ, ದೊಡ್ಡ ಸಿಟಿ ಅಂತ ಹೇಳಿ. ಬಟ್ ಈ ಸತಿ ನಾವು Davanagere ಯಲ್ಲಿ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷವೂ ಬರೀ davanagere ಮಟ್ಟದಲ್ಲೇ ಮಾಡ್ತಾ ಇದ್ರು ಎಲ್ಲರೂ ಸೇರಿಕೊಂಡು. ಬಟ್ ಈ ಸತಿ ಏನಾಗಿದೆ ಅಂದರೆ ಎಲ್ಲ ಏಳೆಂಟು ಜಿಲ್ಲೆದವರು ಸೇರ್ಕೊಂಡು ಮಾಡ್ತಾ ಇರೋದ್ರಿಂದ 2 ದಿನ ಮಾಡ್ತಾ ಇದ್ದಾರೆ ಪ್ರೋಗ್ರಾಮು. ತುಂಬ ಚೆನ್ನಾಗಿದೆ. ನಮಗೆ ಬರೀ ಒಂದು ದಿನ ನೋಡೋಕೆ ಸಿಗ್ತಾ ಇತ್ತು, ಬಟ್ ನಮಗೆ ಅಲ್ಲಿ ಹೋಗಿ ಅಷ್ಟು ದೂರ ನೋಡೋಕೆ ಸಿಗ್ತಾ ಇತ್ತು. ಬಟ್ ಈಗ ಏನಿಲ್ಲ, ಇಲ್ಲೇ ಎಲ್ಲ Davanagere ಲ್ಲೇ ಬರ್ತಿದೆ ಎಲ್ಲ ಥರದ ಕಂಪ್ನಿಗಳು. ಇದು ಭಾಳ ಖುಷಿ ಆಗುತ್ತೆ. ನಮ್ಮ davanagere ಎದಕ್ಕೂ ಕಡಿಮೆ ಇಲ್ಲ ಅಂತ ಹೇಳೋಕ್ಕೆ ನಾನು ಭಾಳ ಇಷ್ಟಪಡ್ತೀನಿ. ಇನ್ನೂ ಇದು 2 ದಿನ ಆಗಿದೆ, ಮುಂದಿನ ದಿನಗಳಲ್ಲಿ ಇನ್ನೂ 4-5 ದಿನಗಂಟ್ಲೆ ವಾರಗಂಟ್ಲೆ ಹೋದ್ರೂ ಆಶ್ಚರ್ಯ ಪಡೋದಿಲ್ಲ. ಯಾಕಂದರೆ ಎಲ್ಲ ಕಡೆನವ್ರಿಗೂ ಇದು ಈಸಿ ಆಗುತ್ತೆ ಬರೋಕ್ಕೆ. ಸೊ ಹಂಗಾಗಿ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಇನ್ನೂ ಚೆನ್ನಾಗಿ ಮಾಡಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.